Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಾರ್ಗಶಿರ ಮಾಸ ಅಂದರೆ ಲಕ್ಷ್ಮೀ ದೇವಿಗೆ ಗುರುವಾರಗಳ ಸಮಯದಲ್ಲಿ ನಾವು ತುಂಬ ಚೆನ್ನಾಗಿ ಪೂಜೆಯನ್ನು ಮಾಡ್ತೀವಿ. ಅಂದರೆ ಮಾರ್ಗಶಿರ ಮಾಸದಲ್ಲಿ ಗುರುವಾರಕ್ಕೆ ತುಂಬ ಪ್ರಾಧಾನ್ಯತೆ, ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡುವಂಥ ದಿನ ಅಂತ ಕೂಡ ನಾವು ಹೇಳ್ತೀವಿ. ಅಂದರೆ ಲಕ್ಷ್ಮಿಯ ದಿನ ಅಂತ. ಅದೇ ಥರ ಅಷ್ಟೇ ಪ್ರಾಧಾನ್ಯ ಇರುವಂಥ ಶುಕ್ರವಾರದ ದಿನ ತಪ್ಪದೆ ನಿಮ್ಮ ಮನೆಯಲ್ಲಿ ಈ ಒಂದು ಪರಿಹಾರನ ಮಾಡಿಕೊಳ್ಳಿ ಸ್ನೇಹಿತರೆ. ಯಾವಾಗಲೂ ಸುಮಾರು ಜನ ದಿನ ಕೂಡ ಪೂಜೆ ಮಾಡೋದಕ್ಕಾಗೋದಿಲ್ಲ, ನಾವು ಕೆಲಸಗಳಿಗೆ ಹೋಗ್ಬಿಡ್ತೀವಿ, ಬೆಳಗ್ಗೆ ಹೋದರೆ ಇನ್ನು ರಾತ್ರಿನೇ ಬರೋದು ಅಂತಂದ್ಬಿಟ್ಟು. ಯಾಕಂದರೆ ಬೆಳಗ್ಗೆ ಪ್ರತಿನಿತ್ಯನೂ ನಾವು ಸ್ನಾನ ಮಾಡಿ ದೀಪಾರಾಧನೆ ಮಾಡುವಂಥ ಸಮಯ ನಮಗಿರೋದಿಲ್ಲ ಅಂತ ಸುಮಾರು ಜನ ಹೇಳ್ತಾ ಇರ್ತಾರೆ ಸ್ನೇಹಿತರೆ. ಅದು ನಿಜವಾಗ್ಲೂ ಅದು ಅವರವರ ಕೆಲಸದ ಒತ್ತಡ, ಯಾರನ್ನೂ ನಾವು ಏನೂ ಅಂದ್ಕೊಳ್ಳೋದಕ್ಕಾಗೋದಿಲ್ಲ, ಅದರಿಂದ ತಪ್ಪೇನೂ ಇಲ್ಲ. ಕಾಯಕವೇ ಕೈಲಾಸ. ಕೆಲಸದಲ್ಲಿ ದೇವ್ರನ್ನ ನೋಡಿ, ತಪ್ಪೇನೂ ಇಲ್ಲ. ನಮಗೆ ಶ್ರದ್ಧಾ ಭಕ್ತಿ ನಂಬಿಕೆ ಅನ್ನೋದಿದ್ದರೆ ನಾವು ಪೂಜೆನೇ ಮಾಡಬೇಕು ಅಂತ ಏನೂ ಇಲ್ಲ. ಈ ಪರಿಹಾರಗಳನ್ನ ಕೂಡ ನಂಬಿಕೆಯಿಂದ ಮಾಡಿಕೊಂಡಾಗ ಆ ತಾಯಿಯ ಕೃಪಾ ಕಟಾಕ್ಷ ಅನುಗ್ರಹ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಲಕ್ಷ್ಮೀದೇವಿ ಅಂದರೆ ಶುಕ್ರವಾರದ ದಿನಗಳಲ್ಲಿ ಯಾರು ಗೃಹಿಣಿಯರು ಮನೆಯಲ್ಲೇ ಇರ್ತಾರೆ ನೋಡಿ, ಅವ್ರಿಗೂ ಕೂಡ ಅಷ್ಟೇ ಸ್ನೇಹಿತರೆ, ತುಂಬ ಕೆಲಸಗಳು ಅನ್ನೋದು ಇರುತ್ತೆ. ಮನೆಯಲ್ಲಿ ಇದ್ದಾರೆ ಅಂದ್ರೇ ತುಂಬ ತಾಸ್ತಾರ ಮಾಡಿಬಿಡ್ತಾರೆ, ಮನೆಯಲ್ಲಿ ಬಿದ್ದಿದ್ದಾರಲ್ವ ಅಂತಂದ್ಬಿಟ್ಟು. ಆದರೆ ಅವ್ರಿಗೆ ಎಷ್ಟೊಂದು ಕೆಲಸ ಇರುತ್ತೆ, ಅವರು ಕೂಡ ಪಾಪ ಕೆಲಸಗಳನ್ನ ಮಾಡಿಕೊಂಡು ನೋಡಿ, ನಿಮ್ಮ ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರಬೇಕು, ದುಡ್ಡು ಕಾಸು ಅನ್ನೋದು ಓಡಾಡ್ತಾ ಇರಬೇಕು. ಎಲ್ರಿಗೂ ಅಷ್ಟೇ ಸ್ನೇಹಿತರೆ, ಈಗಿನ ಕಾಲಮಾನದಲ್ಲಿ ಯಾರ ಹತ್ರ ದುಡ್ಡಿರುತ್ತೋ ಅವ್ರನ್ನೇ ಚೆನ್ನಾಗಿ ಮಾತಾಡಿಸೋದು. ಅದು ಫ್ರೆಂಡ್ಸ್ ಆಗಿರಬಹುದು, ರಿಲೇಟಿವ್ಸ್ ಆಗಿರಬಹುದು, ಕನಿಷ್ಠ ಪಕ್ಷ ಇನ್ನಷ್ಟು ವಿಷಾದಕರ ಅಂದರೆ ಮನೆಯವರು ಕೂಡ ಅಷ್ಟೇ ಸ್ನೇಹಿತರೆ. ಈಗ ನಾವು ನೋಡ್ತಾ ಇರ್ತೀವಿ ಸೊಸೈಟಿಯಲ್ಲಿ ಎಷ್ಟೆಷ್ಟು ಬದಲಾವಣೆ ಆಗಿಬಿಟ್ಟಿದೆ ಅಂದರೆ ದುಡ್ಡಿಗೇನೆ ಮೊದಲು ಪ್ರಾಧಾನ್ಯತೆ. ಆದರೆ ಆ ದುಡ್ಡನ್ನು ನಾವು ಗಳಿಸ್ಬೇಕು ಅಂದರೆ ಬಹಳ ಕಷ್ಟ ಇದೆ. ಪ್ರತಿನಿತ್ಯ ನೀವು ನಿಮ್ಮ ದಿನನಿತ್ಯದ ಜೀವನದಲ್ಲಿ ನೀವು ಏನು ಕೆಲಸ ಮಾಡ್ತಾ ಇರ್ತೀರಾ, ಒಂದು ಹತ್ತು ಸಾವಿರ ಸಂಬಳ ದುಡಿತಾ ಇರ್ತೀರಾ ಅಥವಾ ಇಪ್ಪತ್ತು ಸಾವಿರ, ಅದು ಮ್ಯಾಟ್ರ್ ಆಗೋದಿಲ್ಲ. ಆದರೆ ಅದು ಆದಾಯ ಹೆಚ್ಚಾಗಬೇಕು, ಮನೆಯಲ್ಲಿ ಸಿರಿ ಸಂಪತ್ತು ನೆಮ್ಮದಿ ಅನ್ನೋದು ನಮಗೆ ಇರಬೇಕು. ಯಾವಾಗಲೂ ಅಷ್ಟೇ, ನಾವು ಎಷ್ಟೇ ಪ್ರಾಕ್ಟಿಕಲ್ಲಾಗಿ ಥಿಂಕ್ ಮಾಡಿದ್ರೂ ಒಂದೊಂದು ಕಡೆ ಲಕ್ ಅನ್ನೋದು ಇರಲೇಬೇಕು ಅಂತ ಅಂದ್ಕೊಳ್ತೀವಿ ನೋಡಿ. ಸುಮಾರು ಜನ ಅಂದ್ಕೊಳ್ತಾ ಇರ್ತಾರೆ, ನಮಗೆ ಕೊಲೀಗ್ಸ್ ಆಗಿರಬಹುದು ಅಥವಾ ಮನೆಯಲ್ಲೇ ಅಂದರೆ ಅಕ್ಕಪಕ್ಕದಲ್ಲೇ ಇರುವಂಥವರಾಗಿರಬಹುದು, ಈ ನೈಬರ್ಸ್ ಆಗಿರಬಹುದು, ಸುಮಾರು ಜನ ಕಣ್ಣು ಹಾಕ್ಬಿಡ್ತಾರೆ ಸ್ನೇಹಿತರೆ, ಇವ್ರಿಗೇನು ಇದೆಯಪ್ಪ, ಆರಾಮಾಗಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ ಅಂತಂದ್ಬಿಟ್ಟು. ಅವ್ರಿಗೇನೂ ಇರೋದಿಲ್ಲ, ಕಷ್ಟಪಟ್ಟು ದುಡಿತಾ ಇರ್ತಾರೆ. ಅವ್ರ ಕಣ್ಣು ಮುಂದೆ ಏನೋ ಒಂದು ನಗ್ನಗ್ತಾ ಚೆನ್ನಾಗಿದ್ದಾರೆ ಅಂದರೆ ಅಲ್ಲಿ ಅಂದುಕೊಂಡಾಗ ಬಿದ್ದೋಯ್ತು. ನಿಜವಾಗ್ಲೂ ಇದನ್ನ ನೀವು ಅಬ್ಸರ್ವ್ ಮಾಡಬಹುದು. ನಿಮ್ಮ ಮನೆಯಲ್ಲಿ ಏನಾದರೂ ನೀವು ಸಂತೋಷವಾಗಿದ್ದರೆ, ಹಬ್ಬದ ವಾತಾವರಣ ಇದ್ದರೆ, ಖುಷಿಯಾಗಿ ನಾವು ಇದ್ದೀವಿ ಅನ್ನೋದಾದರೆ ಅವ್ರನ್ನೇನಾದರೂ ಕಣ್ಣು ಹಾಕಿದ್ರೆ ಅವರು ಆವಾಗಲೇ ಅವ್ರಿಗೆ ಆರೋಗ್ಯ ಸಮಸ್ಯೆಗಳಿರಬಹುದು, ಕಿತ್ತಾಡೋದು ಇರಬಹುದು, ಅಲ್ಲಿ ಒಂದು ಏನೋ ಮಾತುಕತೆಗಳು ಜೋರಾಗೋದು, ಈ ಥರ ಆಗ್ತಾ ಇರುತ್ತೆ ಸ್ನೇಹಿತರೆ. ಈ ರೀತಿ ಆಗುವಾಗ ಪ್ರತಿ ಸಾರಿನೂ ನೀವು ಈ ಶುಕ್ರವಾರ ನಿಮ್ಮ ಮನೆಯಲ್ಲಿ ಸಾಸಿವೆಗೆ ಸಂಬಂಧಪಟ್ಟಂಥ ಒಂದು ಪರಿಹಾರನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಗೆ ಯಾವಾಗಲೂ ಅಷ್ಟೇ ಮನೆಯೇ ಮಂತ್ರಾಲಯ ಅಂತ ಹೇಳ್ತೀವಲ್ವಾ, ಮನೆಯಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ಮೊದಲು ಮಾಡಿಕೊಳ್ಬೇಕಾಗುತ್ತೆ. ನೀವು ಆಚೆ ಹೋಗಿ ದುಡಿತಾ ಇದ್ರೂ, ಎಷ್ಟೇ ಜನ ಏನೇ ಮಾಡಿದ್ರು ಮನೆಯಿಂದ ಪ್ರಾರಂಭ ಮಾಡಿ. ಯಾವಾಗಲೂ ಅಷ್ಟೇ ಮನೆಯಲ್ಲಿ ಮಾಡಿಕೊಳ್ಳುವ ಪರಿಹಾರಗಳ ಬಗ್ಗೆ ಈ ದಿನ ತಿಳಿಸ್ತಾ ಇದ್ದೀನಿ. ಎಲ್ರಿಗೂ ಹಣಕಾಸಿನ ಸಮಸ್ಯೆ ಅನ್ನೋದು ಇರುತ್ತೆ, ಅದನ್ನು ತೀರಿಸ್ಕೊಳ್ಬೇಕು. ಈಗಿನ ಕಾಲಮಾನದಲ್ಲಿ ನಮ್ಮ ಮನೆಯಲ್ಲಿರುವ ನೆಗೆಟಿವಿಟಿ ಹೋಗಬೇಕು ಅಂತ ನಾವು ಅಂದ್ಕೊಂಡಿರ್ತೀವಲ್ವ. ಯಾವಾಗಲೂ ಅಭಿವೃದ್ಧಿ ಅನ್ನೋದು ಆಗಬೇಕು, ಆಪರ್ಚುನಿಟಿ ಅನ್ನೋದು ಬರಬೇಕು ಅಂತ. ಹೌದು, ನಿಮ್ಮ ಪ್ರಯತ್ನವಿದ್ದರೆ ಪ್ರಯತ್ನದ ಜೊತೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಹಣಕಾಸಿನ ವಿಚಾರದಲ್ಲಿ ಇದು ಮಾತ್ರ ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ. ಸಾಸಿವೆ ಅನ್ನೋದು ಎರಡು ಥರ ಇರುತ್ತೆ. ಒಂದು ಅಡುಗೆಗೆ ಬಳಸ್ತೀವಿ, ಇನ್ನೊಂದು ಈ ತಂತ್ರ ಪರಿಹಾರಗಳಿಗೆ ಬಿಳಿ ಸಾಸಿವೆ ಅಂದರೆ ಹಳದಿ ಕಲರಲ್ಲಿರುತ್ತೆ, ಅದನ್ನು ಬಿಳಿ ಸಾಸಿವೆ ಅಂತ ಹೇಳ್ತೀವಿ. ಈ ರೀತಿ ಇರುವಂಥ ಎರಡು ಸಾಸಿವೆಗಳು ಕೂಡ ಇರುತ್ತೆ. ತಂತ್ರಶಾಸ್ತ್ರಗಳಿಗೆ ತಂತ್ರ ಪರಿಹಾರಗಳನ್ನು ಬೇಗ ಅದರಿಂದ ರಿಸಲ್ಟ್ ಕಂಡುಕೊಳ್ಳೋದಕ್ಕೆ ನಮಗೆ ಈ ಬಿಳಿ ಸಾಸಿವೆನೇ ತುಂಬ ಚೆನ್ನಾಗಿ ವರ್ಕ್ ಆಗೋದು. ಬಿಳಿ ಸಾಸಿವೆ ಏನಾದರೂ ನಿಮ್ಮ ಮನೆಯಲ್ಲಿದ್ದರೆ ಅದನ್ನೇ ತಗೊಳ್ಳಿ. ಅಥವಾ ಇಲ್ಲ ಅಕ್ಕ ನಮಗೆ ಬಿಳಿ ಸಾಸಿವೆ ಇಲ್ಲ ಮನೆಯಲ್ಲಿ, ಕೊಂಡ್ಕೊಂಡು ಬರೋದಕ್ಕೂ ಆಗಲ್ಲ ಅಂತ ಹೇಳಿದ್ರೆ ಅವ್ರು ಮಾತ್ರ ಇದನ್ನು ತಗೊಳ್ಳಿ. ಅಂದರೆ ಅಡುಗೆಗೆ ಬಳಸ್ತೀವಲ್ವ ಆ ಸಾಸಿವೆ. ದಯವಿಟ್ಟು ನಿಮಗೆ ಸಾಸಿವೆ ತಗೊಳ್ಳೋದಕ್ಕಾಗುತ್ತೆ ಇದೆ ಮನೆಯಲ್ಲಿ ಅನ್ನೋದಾದರೆ ಮೊದಲು ಪ್ರಿಫರೆನ್ಸು ನೀವು ಹಳದಿ ಸಾಸಿವೆಗೆ ಕೊಡಿ. ಅದಿಲ್ಲ ಅಂದಾಗ ಮಾತ್ರ ನೀವು ಈ ಕಪ್ಪು ಸಾಸಿವೆಯನ್ನು ಅಂದರೆ ಅಡುಗೆಗೆ ಬಳಸುವ ಸಾಸಿವೆಯನ್ನು ತಗೊಳ್ಳಿ. ದಯವಿಟ್ಟು ವಿಡಿಯೋವನ್ನು ಪೂರ್ತಿಯಾಗಿ ವೀಕ್ಷಿಸಿ ಸ್ನೇಹಿತರೆ, ಯಾಕಂದರೆ ಒಂದು ಐದಾರು ನಿಮಿಷ ಇರುತ್ತಷ್ಟೇ, ಅದರಲ್ಲಿ ಪೂರ್ತಿಯಾಗಿ ಮಾಹಿತಿಯನ್ನು ತಿಳಿಸಿರ್ತೀನಿ. ಅದನ್ನು ಮಾಡಿಕೊಂಡಾಗ ನಿಮಗೆ ರಿಸಲ್ಟು ಅನ್ನೋದು ನಿಜವಾಗ್ಲೂ ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ. ಸ್ಕಿಪ್ ಮಾಡಿದಾಗ ಆ ಮ್ಯಾಟ್ರು ಅಲ್ಲಿ ಸ್ಕಿಪ್ ಆಗಿರುತ್ತೆ, ನಿಮಗೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಪೂರ್ತಿಯಾಗಿ ವೀಕ್ಷಿಸಿ ಮಾಡ್ಕೊಳ್ಳಿ. ಒಂದು ಲೋಟ ತಗೊಳ್ಳಿ, ಗಾಜಿನ ಲೋಟ, ಅದರಲ್ಲಿ ಮುಕ್ಕಾಲು ನೀರು ತಗೊಳ್ಳಿ. ಚೆಲ್ಲುವಂತೆ ಯಾವುದೇ ಕಾರಣಕ್ಕೂ ತಗೊಳ್ಳೋದಕ್ಕೆ ಹೋಗಬೇಡಿ, ತುಂಬಕ್ಕೂ ತುಂಬಿಸ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ಇಷ್ಟು ಮುಕ್ಕಾಲು ಇರುವಂತೆ ತಗೊಂಡು ಒಂದು ಅರ್ಧ ಸ್ಪೂನ್ ನೀವು ಅರಿಶಿಣ ಹಾಕಿಬಿಟ್ಟು ಒಂದು ಇಡೀ ಸಾಸಿವೆಯನ್ನು ಹಾಕ್ಕೊಳ್ಳಿ. ಹಾಕಿಬಿಟ್ಟು, ಏಕೆಂದರೆ ತಂತ್ರಶಾಸ್ತ್ರಗಳು ನಮಗೆ ಬೇಗ ಕೈ ಹಿಡಿಬೇಕು, ಆ ರಿಸಲ್ಟ್ ಫಾಸ್ಟಾಗಿ ನಮಗೆ ಬರಬೇಕು ಅಂದರೆ ಬಿಳಿ ಸಾಸಿವೆ ಮಾತ್ರ ಸೂಪರಾಗಿ ಕೈ ಹಿಡಿಯುತ್ತೆ. ಅದಿಲ್ಲ ಅಂದರೆ ಇದು ಕೂಡ ಹಿಡಿಯುತ್ತೆ, ಸ್ವಲ್ಪ ಕಡಿಮೆ.
ಅರ್ಥ ಮಾಡ್ಕೊಳ್ಳಿ ಇವೆರಡರಲ್ಲಿ ಕಂಪೇರ್ ಮಾಡಿದ್ರೆ. ಅದಕ್ಕೋಸ್ಕರ ನಿಮಗೆ ಯಾವ್ದು ಅವೈಲಬಲ್ ಇರುತ್ತೋ ಆ ಸಾಸಿವೆಯನ್ನು ತಗೊಂಡು ಒಂದು ಇಡೀ ನೀರಲ್ಲಿ ಅದನ್ನು ಹಾಕ್ಬಿಟ್ಟು ಅರ್ಧ ಸ್ಪೂನ್ ಅರಿಶಿಣ ಹಾಕಿ ಚೆನ್ನಾಗಿ ಕೈಯಲ್ಲಿ ಇಟ್ಕೊಂಡು ನೀವು ಸಂಕಲ್ಪ ಮಾಡ್ಕೊಳ್ಬೇಕಾಗುತ್ತೆ. ನಮಗೆ ಆದಾಯ ಹೆಚ್ಚಾಗಬೇಕು, ಸಂಬಳ ಬರುವಾಗ ಅಂದರೆ ಇನ್ನಷ್ಟು ದುಡ್ಡು ಜಾಸ್ತಿ ಆಗ್ತಾಯಿದ್ರೆ ಹತ್ತು ರೂಪಾಯಿ ಇರೋ ಕಡೆ ಇಪ್ಪತ್ತು ರೂಪಾಯಿ ಬಂದರೆ ನಮಗೆ ಚೆನ್ನಾಗಿರುತ್ತೆ ಅಂತ ಕೇಳಿಕೊಂಡು, ಸಾಲಗಳು ಏನಾದರೂ ಜಾಸ್ತಿ ಇದ್ದರೆ ಅದನ್ನು ತೀರಿಸುವ ಮಾರ್ಗಗಳನ್ನು ತೋರಿಸು ತಾಯಿ ಅಂತಂದ್ಬಿಟ್ಟು ಕೇಳ್ಕೊಳ್ತಾ ಇದನ್ನು ನಿಮ್ಮ ಕೈಯಲ್ಲಿ ಒಂದು ಸ್ವಲ್ಪ ಹೊತ್ತು ಇಟ್ಕೊಂಡು ನಿಮ್ಮ ಹಣಕಾಸಿನ ಸಮಸ್ಯೆ ಯಾವುದೇ ಇರಬಹುದು ಅದನ್ನೆಲ್ಲ ಸಂಕಲ್ಪದ ರೂಪದಲ್ಲೇ ಕೇಳಿಕೊಂಡು ಈ ನೀರನ್ನು ನೀವು ಸಂಜೆ ಮಾಡ್ಕೊಳ್ಳಿ ಸ್ನೇಹಿತರೆ. ಆರು ಗಂಟೆಯ ಮೇಲೆ ನೀವು ರಾತ್ರಿ ಮಲಗೋದು ಎಷ್ಟೊತ್ತಾಗುತ್ತೆ ನೋಡಿ, ಅಷ್ಟೊತ್ತರ ಒಳಗೆ ಅಂದರೆ ಹನ್ನೆರಡರ ಒಳಗೆ ಮಾಡ್ಕೊಳ್ಳಿ. ಅದ್ರ ಮೇಲೆ ಅಂದರೆ ಅದು ಮಾರನೇ ದಿನಕ್ಕೆ ಲೆಕ್ಕಕ್ಕೆ ಬರುತ್ತೆ. ಅದಕ್ಕೋಸ್ಕರ ಅಷ್ಟರ ಒಳಗೆ ಮಾಡಿಬಿಟ್ಟು ನಿಮ್ಮ ಮನೆಯ ದೂರದಲ್ಲಿ ಏನಾದರೂ ಚರಂಡಿಗಳಿದ್ದರೆ ಅಥವಾ ಕೊಳಚೆ ನೀರು ಹೋಗುವ ಜಾಗ ಇದ್ದರೆ ಅದಲ್ಲಿ ಅದರಲ್ಲಿ ಹಾಕ್ಬಿಡಿ. ಆ ಥರದ್ದೇನೂ ಇಲ್ಲ ಅಂದರೆ ಸ್ವಲ್ಪ ದೂರದಲ್ಲೇ ನೀವು ಓಡಾಡಬಾರ್ದು, ಅಂದರೆ ಆ ಜಾಗಕ್ಕೆ ಮತ್ತೆ ಅಲ್ಲಿ ಏನು ಹೋಗಿ ಕಾಲಿಡೋದು ಆ ಥರ ಎಲ್ಲ ಮಾಡಬಾರ್ದು. ಆ ಥರ ಇರುವಂಥ ಪ್ಲೇಸಲ್ಲಿ ಹಾಕ್ಬಿಡಿ ಅಷ್ಟೇ. ಇಷ್ಟೇ ಸುಲಭವಾಗಿ ರಾತ್ರಿಯೇ ಹಾಕ್ಬಿಡಿ, ತೊಂದರೆ ಏನೂ ಇಲ್ಲ. ಈ ಪರಿಹಾರ ಮಾತ್ರ ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ, ಮಾಡ್ಕೊಂಡು ನೋಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.